ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಕೇಂದ್ರ ಸರ್ಕಾರದಿಂದ ಈಗ ಹಾಗೆ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರುವಂತಹ ಒಂದು ಯೋಜನೆಯಾದಂತಹ ಆವಾಸ್ ಯೋಜನೆ. ಈ ಒಂದು ಯೋಜನೆಯ ಮುಖಾಂತರ ನಿಮ್ಮ ಒಂದು ಬಡ ಕುಟುಂಬದಲ್ಲಿರುವಂಥವರಿಗೆ ಉಚಿತವಾಗಿ ಮನೆಯನ್ನು ಕೊಡೋದಕ್ಕೆ, ಹಾಗೆ ನಗರವಾಸಿಗಳಾಗಿರ್ಬೋದು ಅಥವಾ ಪಟ್ಟಣವಾಸಿಗಳಾಗಿರ್ಬೋದು, ಇಂಥವರಿಗೆ ಮನೆಯನ್ನು ಸ್ಯಾಂಕ್ಷನ್ ಮಾಡೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ ಅಂಥವ್ರು ಈ ಕೂಡಲೇ ಅರ್ಜಿಯನ್ನು ಹಾಕಿ. ಅದು ಹಾಕೋದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ಯಾವ ಒಂದು ವೆಬ್ಸೈಟ್ ಮುಖಾಂತರ ಹಾಕ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಬೇಕಾಗಿರುವಂತಹ ಅರ್ಹತೆ ಹಾಗೂ ಕೆಲವೊಂದು ಡಾಕ್ಯುಮೆಂಟ್ಗಳು ಏನೇನು ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಈ ಒಂದು ಅರ್ಜಿ ಹಾಕೋದಕ್ಕೆ ಬೇಕಾಗಿರುವಂತಹ ಈ ಅರ್ಜಿ ಯಾರೆಲ್ಲ ಹಾಕ್ಬೋದು ಅಂತ ಹೇಳಿದ್ರೆ, ಈ ಯೋಜನೆ ಈ ಅರ್ಜಿ ಹಾಕಬೇಕಾಗಿರೋರು 18 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು. ಹಾಗೆ ಈ ಅರ್ಜಿ ಹಾಕುವವರು ಭಾರತದ ಪ್ರಜೆ ಆಗಿರಬೇಕು. ಹಾಗೆ ಅವರಿಗೆ ವಾಸಸ್ಥಳ ದೃಢೀಕರಣ ಪತ್ರನೂ ಸಹ ಇರಬೇಕು. ಅದೇ ಕೆಲವೊಂದು ಸಪೋರ್ಟಿವ್ ಡಾಕ್ಯುಮೆಂಟ್ ಆದಂತಹ ವೋಟರ್ ID, ಅದೇ ರೀತಿಯಾಗಿ ಆಧಾರ್ ಕಾರ್ಡ್, ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಇರಬೇಕಾಗುತ್ತೆ. ಅರ್ಜಿ ಹಾಕುವವರ ಕುಟುಂಬದಲ್ಲಿ ಯಾರೂ ಕೂಡ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಹಾಗೆ ಅರ್ಜಿ ಹಾಕುವ ಕುಟುಂಬಸ್ಥರು ಶಾಶ್ವತವಾಗಿ ಮನೆಯನ್ನು, ಅಂದರೆ ಯಾವುದೇ ರೀತಿಯಾದಂತಹ ಅವರಿಗೆ ಪಿತ್ರಾರ್ಜಿತವಾದಂತಹ ಮನೆ ಇರಬಾರ್ದು. ಹಾಗೆ ಅರ್ಜಿ ಅವರಿಗೆ ಆಸ್ತಿನೂ ಸಹ ಇರಬಾರ್ದು. ಅರ್ಜಿ ಹಾಕಲು ಬೇಕಾಗಿರುವಂತಹ ಡಾಕ್ಯುಮೆಂಟ್ಗಳಂದರೆ ಆಧಾರ್ ಕಾರ್ಡ್, ಫೋನ್ ನಂಬರ್, ಅರ್ಜಿ ಹಾಕುವವರ ಜಾತಿ ಮತ್ತು ಪ್ರಮಾಣ ಪತ್ರ. ಹಾಗೆ ಇಲ್ಲಿ ಫೋನ್ ನಂಬರ್ ಅಂತ ಹೇಳಿದ್ರೆ ಈಗ ಏನು ಯೂಸ್ ಮಾಡ್ತಾ ಇರ್ತೀರಾ, ರನ್ನಿಂಗಲ್ಲಿರುತ್ತೆ, ಆ ಒಂದು ಫೋನ್ ನಂಬರ್ ಇರಬೇಕು. ಆ ಫೋನ್ ನಂಬರ್ಗೆ ಯಾವ OTPಗಳು ಕೇಳ್ತಾ ಇರುತ್ತೆ, ಅದರಿಂದ ಈ ಫೋನ್ ನಂಬರ್ ಆ್ಯಕ್ಟಿವ್ ಆಗೇ ಇರಬೇಕು. ಹಾಗೆ ಅರ್ಜಿ ಹಾಕುವವರ ರೇಷನ್ ಕಾರ್ಡ್, ಈ ಒಂದು ರೇಷನ್ ಕಾರ್ಡ್ ಬಂದು BPL card ಮತ್ತು ಅಂತ್ಯೋದಯ ಕಾರ್ಡ್ ಅಂತ ಇರುತ್ತೆ. ಇವೆರಡು ಕಾರ್ಡ್ ಇರುವವರಿಗೆ ಮಾತ್ರನೇ ಈ ಒಂದು ಯೋಜನೆ ಅರ್ಹ ಆಗೋದು. APL card ಇದ್ದಂಥವರಿಗೆ ಯಾವುದೇ ರೀತಿಯಾದಂತಹ ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅರ್ಜಿ ಹಾಕುವವರ ಬ್ಯಾಂಕ್ ಪಾಸ್ ಪುಸ್ತಕ ಇರಬೇಕು. ಈ ಒಂದು ಯೋಜನೆಗೆ ಅರ್ಜಿ ಹಾಕೋದು ಯಾವ ರೀತಿ ಅಂದರೆ, PM ಈ ಒಂದು ವೆಬ್ಸೈಟ್ ಲಿಂಕಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದು. pmayg.nic.in ಈ ಒಂದು ವೆಬ್ಸೈಟ್ ಲಿಂಕಿನಲ್ಲಿ ನೀವು ಅರ್ಜಿ ಹಾಕ್ಬೋದು. ಈ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ರೈಟ್ ಸೈಡಲ್ಲಿ ಆವಾಸ್ ಸಾಫ್ಟ್ ಅಂತ ಬರುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ರಿಪೋರ್ಟ್ ಅಂತ ಬರುತ್ತೆ. ಆ ಒಂದು ಮೂರನೇ ಆಪ್ಷನ್ ಆದಂತಹ ರಿಪೋರ್ಟ್ನ ನೀವು ಕ್ಲಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಎಫ್ ನಿಮಗೆ EFMS report ಅಂತ ಬರುತ್ತೆ. ಅಲ್ಲಿ ಹೋಗಿ ನೀವು ಮೂರನೇ ಆಪ್ಷನ್ನನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ನಿಮಗೆ ನಿಮ್ಮ ಒಂದು ಯಾವ ವರ್ಷದ ಅರ್ಜಿ ಹಾಕ್ತೀರಾ, ಯಾವ ಜಿಲ್ಲೆ, ಯಾವ ರಾಜ್ಯ, ತಾಲೂಕು, ಊರು ಯಾವುದು ಅಲ್ಲೇ ನಿಮಗೆ ತೋರಿಸ್ತಾ ಹೋಗುತ್ತೆ. ನೀವು ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕಬೇಕು. ಹಾಗೆ ನಂತರ ಅಲ್ಲಿ ಕೇಳಿರುವ ಎಲ್ಲ ನಿಮ್ಮ ವೈಯಕ್ತಿಕ ದಾಖಲೆಗಳನ್ನು ನೀವು ಭರ್ತಿ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಿಮ್ಮ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ, ಅಂದರೆ ಏನೆಲ್ಲ ಇನ್ಕಮ್ ಇರುತ್ತೆ, ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ, ಇದನ್ನೆಲ್ಲ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ಮೊಬೈಲಲ್ಲಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ 3 ಡಾಟ್ ಏನು ಕಾಣುತ್ತೆ ಅದನ್ನು ಕ್ಲಿಕ್ ಮಾಡಿ. ಆಗ ನಿಮಗೆ ಈ ರೀತಿಯಾಗಿ ಹವಾ ಸಾಫ್ಟ್ ಅಂತ ಬರುತ್ತೆ. ಇಲ್ಲಿ ರಿಪೋರ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಇಲ್ಲಿ ಬಂದು ನಿಮಗೆ EFMS report ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಮೂರನೇ ಆಪ್ಷನ್ ಆದಂತಹ beneficiaries registered account frozen and verified ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ಬಂದು ನಿಮ್ಮ ಒಂದು ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೀವು 2024-23 ಅಂದರೆ ಈಗ ರನ್ನಿಂಗಲ್ಲಿರೋದು, ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬಂದು ನಿಮಗೆ ಆಲ್ ಸೆಂಟರ್ ಸ್ಕೀಮ್ಸ್ ಆಗಿರ್ಬೋದು ಅಥವಾ ಯಾವ ಒಂದು ಸ್ಕೀಮ್ಸ್ಗೆ ನೀವು ಅರ್ಜಿ ಹಾಕ್ತೀರಾ ಅಂತ ನಿಮಗೆ ಅಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ನೀವು ಆ ಒಂದು ಇದಕ್ಕೆ ಅರ್ಜಿಯನ್ನು ಹಾಕಬೇಕು. ಅದೇ ರೀತಿಯಾಗಿ ಇಲ್ಲಿ ಬಂದು ನಿಮಗೆ ಮೋದಿ ಆವಾಸ್ ಗೃಹಕುಲ್ ಯೋಜನೆ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ಬಂದು ಆಲ್ ಸ್ಟೇಟಸ್ ಅಂತ ಇದೆ. ನೀವು ಅದು ನಿಮ್ಮ ಒಂದು ಸ್ಟೇಟ್ ಯಾವ ಒಂದು ಇದಕ್ಕೆ ಸೇರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಸ್ಕ್ರಾಲ್ ಡೌನ್ ಮಾಡ್ತಾವ್ರೆ ನಿಮ್ಮ ಒಂದು ರಾಜ್ಯ ಸಿಗುತ್ತೆ. ಹಾಗೆ ಇಲ್ಲಿ ಬಂದು ನಿಮ್ಮ ಒಂದು ಏನು ಜಿಲ್ಲೆ ಯಾವುದು ಅಂತ ಈ ಸ್ಕ್ರಾಲ್ ಡೌನ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬಂದು ಇಲ್ಲಿ ಯಾವ ಒಂದು ತಾಲೂಕು ಅಂತಲೂ ತೋರಿಸುತ್ತೆ. ಅದಾದಮೇಲೆ ನಿಮಗೆ ನಿಮ್ಮ ಒಂದು ಊರು ಈ ರೀತಿಯಾಗಿ ಸ್ಕ್ರಾಲ್ ಡೌನ್ ಮಾಡ್ತಾ ಹೋದರೆ ಸಿಗುತ್ತೆ. ಹಾಗೆ ಇಲ್ಲಿ ಕಾಣ್ತಿರುವಂಥ ಸೇಮ್ ಕ್ಯಾಪ್ಚರಲ್ಲಿ ಈಗ ಇದನ್ನು ನೀವು ಹಾಕಿ ಕ್ಯಾಪ್ಚರಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮಗೆಲ್ಲ ಇಲ್ಲಿ ಡಾಕ್ಯುಮೆಂಟ್ಗಳನ್ನ ಕೇಳುತ್ತಾ ಹೋಗುತ್ತೆ. ಆಗ ಬೆನಿಫಿಷರಿ ಅಕೌಂಟು ಏನಿದೆ, ವೆರಿಫೈಡ್ ರಿಪೋರ್ಟು, ಇದ್ರ ಮೇಲೆಲ್ಲ ನೀವು ಕ್ಲಿಕ್ ಮಾಡ್ಕೊಂಡು ಹೋದರೆ ನಿಮಗೆ ಈ ಒಂದು ಎಲ್ಲ ಒಂದು ಏನೆಲ್ಲ ಡಾಕ್ಯುಮೆಂಟ್ ಏನು ಪರ್ಸ್ನಲ್ ಡಾಕ್ಯುಮೆಂಟ್ ಇರುತ್ತೆ ಅದನ್ನೆಲ್ಲ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ನಿಮ್ಮ ಒಂದು personal details, name, Aadhaar card number, ಹಾಗೆ ರೇಷನ್ ಕಾರ್ಡ್ ನಂಬರು, ಎಲ್ಲ ನಂಬರನ್ನು ನೀವು ಕೊಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.